ಓಕೆ ಡಾಕ್ಟರ್, ಈ PCOD ಬರೋದಕ್ಕೆ ಕಾರಣಗಳು ಏನು ಅನ್ನೋದ್ರ ಬಗ್ಗೆ ತಿಳಿಸಿ.
ಸಿ, ಮೇಯ್ನ್ ಟೂ ರೀಸನ್ಸ್ ನಾವೇನು ಕೊಡ್ತೀವಿ ಅಂತಂದರೆ, ಒನ್ is genetical ಅಂತ ಹೇಳ್ತೀವಿ. ಅಂದರೆ ಫ್ಯಾಮಿಲಿ ಹಿಸ್ಟ್ರಿನಲ್ಲಿ ಬಂದಂತಹ, ಇವಾಗ ಫ್ಯಾಮಿಲಿನಲ್ಲಿ ಯಾರಿಗಾದ್ರು PCOD ಆ ಥರ ಏನಾದರೂ ಇತ್ತು ಅಂತ ಹೇಳಿದಾಗ ಅದು ಬರೋ ಸಾಧ್ಯತೆ ಇರುತ್ತೆ. ಜೊತೆಗೆ ನಿಮಗೆ ಅಕ್ವೈರ್ಡ್ ಅಂತ ಹೇಳ್ತೀವಿ. ಅಕ್ವೈರ್ಡ್ ಅಂತಂದರೆ ಇವಾಗಿನ ಲೈಫ್ ಸ್ಟೈಲ್, ಸೆಡೆಂಟರಿ ಲೈಫ್ ಸ್ಟೈಲಲ್ಲಿ ಕಾಣಿಸುವಂತಹ ಅಥವಾ ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ಅಂತ ಹೇಳ್ತೀವಿ, ಅದಕ್ಕೆ ಸಂಬಂಧಪಟ್ಟಿದೆ ಅಂತ ಹೇಳ್ಬೋದು. ಅಂದರೆ ನಾವು ಏನು ಇವಾಗ ಊಟ ಸೇವನೆ ಮಾಡ್ತಿದ್ದೀವಿ, ಲ್ಯಾಕ್ ಆಫ್ ಎಕ್ಸಸೈಸ್ ಅಂತ ಹೇಳ್ತೀವಿ. ಅಂದರೆ ಫಿಸಿಕಲ್ ಆ್ಯಕ್ಟಿವಿಟಿನೇ ಇರೋದಿಲ್ಲ. 10ರಿಂದ 8 ಗಂಟೆಗಳ ಕಾಲ ಕೂತು ಕೆಲಸ ಮಾಡುವಂಥದ್ದು ಇರ್ಬೋದು, ಅಥವಾ ವರ್ಕ್ ಪ್ರೆಷರ್, ವರ್ಕ್ ಟೆನ್ಷನ್ ಇರ್ಬೋದು, ಅಥವಾ ಇವಾಗ ಹೊರಗಡೆ ತಿನ್ನುವಂಥದ್ದು ಜಾಸ್ತಿ ಆಗಿದೆ. ಅಂದರೆ ಅಡಿಕ್ಟಿವ್ಸ್ ಇರ್ಬೋದು, ಪ್ರಿಸರ್ವೇಟಿವ್ಸ್ ಇರ್ಬೋದು, ಅಥವಾ ನಿಮಗೆ ಅಡಲ್ಟ್ರೇಟೆಡ್ ಫುಡ್ ಅಂತ ಹೇಳ್ತೀವಿ. ಅಂದರೆ ನಿಮಗೆ ಕಾಳುಗಳಲ್ಲಿರ್ಬೋದು, ರೈಸಲ್ಲಿರ್ಬೋದು, ಇದರಲ್ಲೆಲ್ಲ ನಿಮಗೆ ಅಡಲ್ಟ್ರೇಷನ್ ಜಾಸ್ತಿ ಕಾಣಿಸುತ್ತೆ. ಸೊ ಈ ಥರ ಫುಡ್ ಸೇವನೆ ಮಾಡೋದ್ರಿಂದ ಮತ್ತು ಹಣ್ಣು ತರಕಾರಿಗಳು ಕಡಿಮೆ ಸೇವನೆ ಮಾಡೋದ್ರಿಂದ ಕೂಡ PCOD changes ನಾವು ನೋಡ್ಬೋದು ಅಂತ ಹೇಳ್ಬೋದು.
ಓಕೆ ಡಾಕ್ಟರ್, ಇದರಲ್ಲಿ ಲಕ್ಷಣಗಳು ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ತಿಳಿಸಿ.
ನೋಡಿ, ಸೈನ್ಸ್ ಅಂತ ಬಂದಾಗ ನಾನು ಆಗಲೇ ಹೇಳಿದೆ ನಿಮಗೆ, ಸ್ಕಿನ್ನಲ್ಲಿ ಚೇಂಜಸ್ ಕಾಣಿಸ್ಕೊಳ್ಳುತ್ತೆ, ಮೊಡವೆಗಳು ಜಾಸ್ತಿ ಉತ್ಪತ್ತಿ ಆಗುವಂಥದ್ದಿರ್ಬೋದು, ಅಥವಾ ಪಿಗ್ಮೆಂಟೇಷನ್ಸ್ ಕಾಣಿಸುವಂಥದ್ದಿರ್ಬೋದು, ಮತ್ತು ಹೇರ್ ಫಾಲ್ ಇರುತ್ತೆ. ಮತ್ತು ನಿಮಗೆ ಸಿಮ್ಟಮ್ಸ್ಗೆ ಬಂದಾಗ one of the main symptoms PCODನಲ್ಲಿ ಹೇಳ್ತೀವಿ ಅಂದರೆ ಇರ್ರೆಗ್ಯುಲರ್ ಮೆನ್ಸಸ್. ಅಂದರೆ ಮುಟ್ಟು ನಿಮಗೆ ಸರಿಯಾಗಿ ಟೈಮಿಗೆ ಆಗ್ತಿರೋದಿಲ್ಲ, 3 ತಿಂಗಳಿಗೆ ಒಂದ್ಸತಿ ಇರ್ಬೋದು ಅಥವಾ 6 ತಿಂಗಳಿಗೆ ಒಂದ್ಸತಿ ಈ ಥರ ಆಗುತ್ತೆ. ಜೊತೆಗೆ ನಿಮಗೆ ಬ್ಲೀಡಿಂಗ್ ಡಿಸಾರ್ಡರ್ ಅಂತ ಕೂಡ ಹೇಳ್ತೀವಿ. ಅಂದರೆ ನಿಮಗೆ ಇವಾಗ ಒಂದು ವಾರ ಇರ್ಬೋದು, 15 ದಿನ ಆ ಥರ ಬ್ಲೀಡಿಂಗ್ ಕಾಣಿಸ್ತಾ ಹೋಗುತ್ತೆ. ಆ್ಯಂಡ್ ಸೆಕೆಂಡ್ ಮೇನ್ ಸಿಮ್ಟಮ್ ಅಂತಂದರೆ ಇನ್ಫರ್ಟಿಲಿಟಿ ಅಂತ ಹೇಳ್ತೀವಿ. Because of ಆನೋವ್ಯುಲೇಟರಿ ಸೈಕಲ್, ಅಂಡಾಣು ಉತ್ಪತ್ತಿ ಆಗದೆ ಇರೋದ್ರಿಂದ ಅಂಡಾಶಯದಿಂದ ನಿಮಗೆ ಇನ್ಫರ್ಟಿಲಿಟಿ ಕೂಡ ಕಾಡೋಕ್ಕೆ ಶುರು ಆಗುತ್ತೆ. ಜೊತೆಗೆ ನಿಮಗೆ ಏನಾಗುತ್ತೆ ಅಂದರೆ ಮೆಟಬಾಲಿಕ್ ಡಿಸಾರ್ಡರ್, ಅಂದರೆ ಊಟ ಜೀರ್ಣ ಆಗ್ತಿರೋದಿಲ್ಲ ಕರೆಕ್ಟಾಗಿ, ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರುತ್ತೆ, ಜೊತೆಗೆ ದೇಹದ ತೂಕ ಜಾಸ್ತಿ ಆಗ್ತಾ ಹೋಗುತ್ತೆ. ಆ್ಯಂಡ್ ಬ್ಲೋಟಿಂಗ್ ಸೆನ್ಸೇಷನ್ ಅಂತ ಹೇಳ್ತೀವಿ. ಅಂದರೆ ಮುಖ ದಪ್ಪ ಆಗುವಂಥದ್ದಿರ್ಬೋದು, ಅಥವಾ ನಿಮಗೆ ಡಬಲ್ ಚಿನ್ ಕಾಣಿಸುವಂಥದ್ದಿರ್ಬೋದು, ಅಥವಾ ಓವರಾಲ್ ಬಾಡಿ ಬ್ಲೋಟಿಂಗ್ ನಿಮಗೆ ಆಗುತ್ತೆ. ಮತ್ತು ನಿಮಗೆ ಜಾಸ್ತಿ ನಿದ್ರೆ ಮಾಡಬೇಕು ಅನಿಸುತ್ತೆ, ಅಂದರೆ ಡ್ರೌಸಿನೆಸ್ ಕೂಡ ಒನ್ ಆಫ್ the symptom ಅಂತ ಹೇಳ್ತೀವಿ. ಸೊ ಅವ್ರು ಎಷ್ಟೇ ನಿದ್ದೆ ಮಾಡಿದ್ರೂ ಕೂಡ ಬೆಳಗ್ಗೆ ಎದ್ದಾಗ they don't feel fresh. So this is also one of the symptom ಅಂತ ಹೇಳ್ಬೋದು. ಸೊ ಈ ಥರ ನಾವು ಸಿಮ್ಟಮ್ಸ್ PCODನಲ್ಲಿ ನೋಡ್ತಾ ಬರ್ತೀವಿ.
ಓಕೆ ಡಾಕ್ಟರ್, ಇದರ ಇನ್ವೆಸ್ಟಿಗೇಷನ್ ಯಾವ ರೀತಿ ಮಾಡಿಸ್ಬೇಕು ಅನ್ನೋದ್ರ ಬಗ್ಗೆ ತಿಳಿಸಿ.
ಇದರಲ್ಲಿ ಏನಾಗುತ್ತೆ, ಮೇಯ್ನ್ ಇನ್ವೆಸ್ಟಿಗೇಷನ್ ಅಂತ ಬಂದಾಗ ನಾವು ಒಂದು ನಿಮಗೆ ಅಬ್ಡಾಮಿನಲ್ ಸ್ಕ್ಯಾನ್ ಅಂತ ಹೇಳ್ತೀವಿ. ಸೊ ಅಬ್ಡಾಮಿನಲ್ ಆ್ಯಂಡ್ ಪೆಲ್ವಿಸ್ ಅಂತ ಹೇಳ್ತೀವಿ. ಇದರಲ್ಲಿ ನಮಗೆ ಗೊತ್ತಾಗುತ್ತೆ, ಅಂದರೆ ಪಾಲಿಸಿಸ್ಟಿಕ್ ಓವೇರಿಸ್ ಅಂಡಾಶಯದಲ್ಲಿ ರೈಟ್ ಅಥವಾ ಲೆಫ್ಟ್ ಯಾವ ಕಡೆ ಉತ್ಪತ್ತಿಯಾಗಿದೆ. ಕೆಲವರಲ್ಲಿ ಏನಾಗುತ್ತೆ, ಬರೀ ಒಂದೇ ಅಂಡಾಶಯದಲ್ಲಿ ಕಾಣಿಸ್ಕೊಳ್ಳುತ್ತೆ, ಅಂದರೆ ರೈಟ್ ಪಾಲಿಸಿಸ್ಟಿಕ್ ಓವರಿ ಅಂತ ಹೇಳ್ತೀವಿ, ಅಥವಾ ಲೆಫ್ಟ್ ಪಾಲಿಸಿಸ್ಟಿಕ್. ಕೆಲವರಲ್ಲಿ ಏನಾಗುತ್ತೆ, ಎರಡೂ ಕಡೆ ಕಾಣಿಸುತ್ತೆ. ಸೊ ಅದನ್ನು ನಾವೇನು ಹೇಳ್ತೀವಿ, ಬೈಲ್ಯಾಟ್ರಲ್ ಪಾಲಿಸಿಸ್ಟಿಕ್ ಓವರೀಸ್ ಅಂತ ಕರಿತೀವಿ. ಆ್ಯಂಡ್ ಇದರಲ್ಲಿ ಏನಾಗುತ್ತೆ, ಜೊತೆಗೆ ನಾವು ಕೆಲವು ಬ್ಲಡ್ ಇನ್ವೆಸ್ಟಿಗೇಷನ್ಸ್ ಮಾಡಿಸ್ತೀವಿ. ಅಂದರೆ ಕೆಲವು ಹಾರ್ಮೋನಲ್ ಆಸೆಸ್ ಅಂತ ಹೇಳ್ತೀವಿ, ಅದನ್ನು ಕೂಡ ನಾವು ಮಾಡಿಸ್ಬೇಕಾಗತ್ತೆ. ಸೊ ಇಲ್ಲಿ ಉತ್ಪತ್ತಿ ಆಗುವಂತಹ ಹಾರ್ಮೋನ್ಸ್ ಅಂತ ಹೇಳ್ತೀವಿ, FSH, LH ಇರ್ಬೋದು, ಇದು ಕೂಡ ನಾವು ಮಾಡಿಸ್ಬೇಕು. ಮತ್ತು ಇಲ್ಲಿ ಏನಾಗುತ್ತೆ ಅಂತಂದರೆ, ಪಾಲಿಸಿಸ್ಟಿಕ್ ಓವೇರಿಯನ್ ಡಿಸೀಸ್ ಆದಾಗ ನಿಮಗೆ ಈಸ್ಟ್ರೋಜನ್, ಪ್ರೊಜೆಸ್ಟ್ರಾನ್ ಲೆವೆಲ್ಸ್ ವೇರಿಯೇಷನ್ಸ್ ಕೂಡ ಆಗ್ತಾ ಬರುತ್ತೆ. Because ಮೆನ್ಸಸ್ಸಲ್ಲಿ ಅಥವಾ ಮುಟ್ಟಲ್ಲಿ ನಿಮಗೆ ಏರುಪೇರು ಇರೋದ್ರಿಂದ ನಿಮಗೆ ಹಾರ್ಮೋನಲ್ ಎಸೆ ಅಂತ ಕೂಡ ಮಾಡಬೇಕಾಗತ್ತೆ. ಆ್ಯಂಡ್ ಬ್ಲಡ್ ಇನ್ವೆಸ್ಟಿಗೇಷನ್ಸಲ್ಲಿ ನಿಮಗೆ ಬೇಸಿಕ್ ಡಿಫಿಷಿಯನ್ಸೀಸು ಕೂಡ ಕಾಣಿಸ್ಕೊಳ್ಳುತ್ತೆ. ಯಾಕೆಂದರೆ PCOD ಬಂದಾಗ ನಿಮಗೆ ಮೆಟಬಾಲಿಕ್ ಡಿಸಾರ್ಡರ್ ಅಂತ ಹೇಳ್ತೀವಿ. ಸೊ ಅದರಲ್ಲಿ ಏನಾಗುತ್ತೆ, ನಿಮಗೆ ಕ್ಯಾಲ್ಶಿಯಂ ಉತ್ಪತ್ತಿ ಆಗುವಂಥದ್ದು ಇರ್ಬೋದು, ವಿಟಮಿನ್ D3 ಇರಬಹುದು, ಅಥವಾ B12 deficiencies ಇರ್ಬೋದು, ಅಥವಾ ಕೆಲವರಲ್ಲಿ ಏನಾಗುತ್ತೆ, ಮುಟ್ಟಲ್ಲಿ ಜಾಸ್ತಿ ಬ್ಲೀಡಿಂಗ್ ಆಗೋದ್ರಿಂದ ಏನಾಗುತ್ತೆ, ಹಿಮೋಗ್ಲೋಬಿನ್ ಕಡಿಮೆ ಆಗುವಂಥ ಚಾನ್ಸಸ್ಸು ಕೂಡ ಇರುತ್ತೆ. ಸೊ ಅದಕ್ಕೆ ನಾವು ಹಿಮೋಗ್ಲೋಬಿನ್ ಟೆಸ್ಟ್ ಕೂಡ ಮಾಡಿಸ್ತೀವಿ ಅಂತ ಹೇಳ್ಬೋದು.